ಎಲ್ಲರಿಗೂ welcome back. ನಾವು ಹೇಳಿದ್ವಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ ಅಂತ, ಸಮಥಿಂಗ್ ಸ್ಪೆಷಲ್ ರೆಸ್ಟೋರೆಂಟ್ ಅಂತಲೂ ಹೇಳಿದ್ವಿ. ನಾವು ಬಂದಿರೋ ರೆಸ್ಟೋರೆಂಟ್ ಹೆಸರು ಬೆಣ್ಣೆ ಬರ್ಲಿನ್ ಅಂತ. ನೋಡಿ, ಬೆಣ್ಣೆ ಬರ್ಲಿನ್ ಅಪ್ಪಟ ನಮ್ಮ ಕರ್ನಾಟಕ ಸ್ಟೈಲ್ ರೆಸ್ಟೋರೆಂಟ್. ಸೊ ನಮ್ಮ ಮೈಸೂರವರೇ ಮಾಡಿರೋದು ರೆಸ್ಟೋರೆಂಟ್ ಇದು. ಸೊ ಬನ್ನಿ ನೋಡೋಣ, ನಿಮಗೆ ರೆಸ್ಟೋರೆಂಟ್ ವೈಬ್ ತೋರಿಸ್ತೀನಿ ಅಂತ ಅಂದರೆ ಅಲ್ಲಿ ನೋಡಿ K S R T C bus ಇದೆ, ನಮ್ಮ ಬೆಂಗಳೂರು ಪ್ಯಾಲೇಸ್ ಇದೆ, ಹಂಪಿದು ಫೋಟೋ ಹಾಕಿದ್ದಾರೆ, ಈ ಕಡೆ ಎಲ್ಲ ಬರ್ಲಿನ್ಸ್ ಹಾಕಿದ್ದಾರೆ. ನೋಡಿ ಜನ ಫುಲ್ ತುಂಬಿದ್ದಾರೆ ಇಲ್ಲಿ. ಸೊ ಬನ್ನಿ ಒಳಗೆ ಹೋಗೋಣ. ಆಲ್ರೆಡಿ ಭಾವನಾ ಅವ್ರು ಕೂತಿದ್ದಾರೆ. ಸೊ ಇರೋ ರೆಸ್ಟೋರೆಂಟ್ ಓನರ್. I
ಮೈಸೂರವರು, ನಮ್ಮೂರವರು.
ನಮ್ಮ ಚಾನಲ್ ಹೆಸರು ಸಂಚಾರಿ ಚಕ್ರ ಅಂತ.
ಸಂಚಾರಿ ಚಕ್ರ, ಸಂಚಾರಿ ಚಕ್ರ
ನಾವಿಬ್ರು ಸಂಚಾರಿಗಳು, ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾಡ್ತಾ ಇದ್ದೀವಿ.
Keep your wheels moving is a tagline.
Keep your wheels moving ಅಂತ ನಮ್ಮ ಟ್ಯಾಗ್ಲೈನ್. ಸೊ ನಾವಿವಾಗ ಮೂವಿ ಮುಗಿಸ್ಕೊಂಡು ಬೆಣ್ಣೆ ಬರ್ಲಿನಲ್ಲಿ ಬೆಣ್ಣೆ ದೋಸೆ ತಿನ್ನೋಣ ಅಂತ ಬಂದಿದ್ದೀವಿ.
ಬಂದಿದ್ದೀರಾ. ಹಂಗೆ ಇಡ್ಲಿ, ಬೆಣ್ಣೆ ದೋಸೆ ಏನೇ ಬೇಕಾದರೂ ನಮ್ಮನ್ನ ನಾಪ್ಸ್ಕೊಂಡು ಇಲ್ಲಿ ಕಣ್ಮುಚ್ಕೊಂಡ್ ಬಂದ್ಬಿಡಿ.
ಹಾಂ ನೋಡಿ, ಬರ್ಲಿನಲ್ಲಿ ಜರ್ಮನಿಲಿ ಇತ್ಕೊಂಡು ಈ ಥರ ನಮಗೆ ಸಿಗ್ತಾ ಇದೆ ಅಂತಂದರೆ ಇವರೇ ಕಾರಣ. ಸೊ
ಜರ್ಮನಿ ಅಲ್ಲ, ಎಂಟೈರ್ ಯುರೋಪ್ ಅಲ್ಲಿ ನಿಮಗೆ ಸೌತ್ ಇಂಡಿಯನ್ ಫುಡ್ ಬೇಕು ಅಂತಂದ್ರೆ ಇವರೇ ಕಾರಣ.
ಬನ್ನಿ, ಇವರು ನಾವಲ್ಲ, ಇವರು ಸೆಲೆಬ್ರಿಟಿ ಶೆಫ್,
ಇವರು ಇವರಿಂದನೇ ಎಲ್ಲ ಆಗ್ತಿರೋದು ಶೆಫ್ ಆಯಿತಾ.
ಸೆಲೆಬ್ರಿಟಿ ಶೆಫ್ ಈಗ ಫ್ರಾನ್ಸಿಸ್.
ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಎಲ್ಲ ತೋರಿಸೋಣ ಅಂತ. Okay, thank you thank you okay.
ನಿಮ್ ಟೇಸ್ಟ್ ಅಂತೂ ಸೂಪರ್, ನಿಮ್ಮ ಅಡ್ಗೆನೂ ಎಲ್ಲ super. Thank you so much.
So ಬನ್ನಿ ಹಂಗೆ ಒಂದು ರೌಂಡ್ ನಿಮಗೆ ಏನೇನು ಫೋಟೋಸ್ ಹಾಕಿದ್ದಾರೆ ಅಂತ ತೋರಿಸ್ತೀನಿ.
Malgudi Days.
So ಭರತನಾಟ್ಯಮಿಂದ ಹಿಡಿದು ಕಂಬಳದಿಂದ ಹಿಡಿದು ಮಾಲ್ಗುಡಿ ಡೇಸ್. ಸೊ ನಿಮಗೆ ಬೇಸಿಕಲಿ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀಯಾರ ಇವರು. ಸೊ ಒಂದು ಈ ಥರ ಪಿಕ್ಟೋರಿಯಲ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ, ನೆಕ್ಸ್ಟು ಊಟದಿಂದ ಕರ್ಕೊಂಡು ಹೋಗ್ತಾರೆ. ಸೊ ಈ ಭಾವನವರು ಆರ್ಡರ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ, ಊಟ ಬಂದಮೇಲೆ ಮತ್ತೆ ಸಿಗೋಣ.
ಸೊ ಇಲ್ಲಿ ಮೆನು ನೋಡೋಣ. ಲೋಗೋ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಆ, ಚಿಕ್ಕಪೇಟೆ ಚಿಕನ್ ದೊಣ್ಣೆ ಬಿರಿಯಾನಿ ಅಂತೆ, ಆಮೇಲೆ ಮಡ್ ಪಾಟ್ ಎಂದು ಇಡ್ಲಿ ಕರಿ. ಮೇನ್ ಅಂತ ಬರೋದು ಇಡ್ಲಿಗೋಸ್ಕರನೇ. ಸೊ ತಟ್ಟೆ ಇಡ್ಲಿ ಅಂತೂ ಯುರೋಪಲ್ಲಂತೂ ನಾನು ಎಲ್ಲೂ ತಿಂದಿಲ್ಲ. ಸೊ ಆಗ ಆಗ್ಲೇ ಹೇಳ್ದಂಗೆ ವರ್ಷಕ್ಕೊಂದ್ಸತಿ ಇಂಡಿಯಾಗೆ ಬಂದಿದ ತಕ್ಷಣನೇ ನಾನು ಹೋಗಿ ಇಡ್ಲಿ ತಿಂತಾ ಇದ್ದೆ. ಸೊ ಇಲ್ಲೆಲ್ಲ ನಾನ್ ವೆಜ್ ಸ್ವಲ್ಪ ಜಾಸ್ತಿ ಇದೆ. ಕೋಳಿ ಸಾರು, ಆ, ನಾಟಿಕಾಯಿ ಉಂಡೆ ಸಾರು, ಮತ್ತೆ ಕೂರ್ಗಿಂದು ಪಂಡಿ ಕರಿ ಅಂತ ಇದೆ. ಅದಾದ್ಮೇಲೆ ಇಲ್ಲಿ ಸ್ಯಾಲೆಡ್ ಕೋಸಂಬರಿ ಅಂತ ಎಲ್ಲ ಇದೆ. ಆಮೇಲೆ ಹೈದ್ರಾಬಾದಿ ಸಮೋಸ, ಆ, ಮೊರಿಂಗಾ ಸೂಪ್, ಆಮೇಲೆ ಬೆಂಗಳೂರು ಸ್ಟೈಲ್ ಕಾಲ್ ಸೂಪ್ ಅಂತ ಕಣ್ರಿ. ಆಮೇಲೆ ಹ್ಮ್ Mysuru Masala Dosa ನಮ್ದು ಚಾನೆಲ್ ಅವ್ರದ್ದು. ಮತ್ತೆ ಆ, ಕುಂದಾಪುರ ಸ್ಟೈಲ್ ಗೀ ರೋಸ್ಟ್, ಆಮೇಲೆ ಏನೇನೋ ಫುಲ್ ಮಲ್ನಾಡ್ ಮಟನ್ ಕರಿ ಅಂತೆ ಎಲ್ಲ ಇದೆ. ಸೊ ಚೆಫ್ ಇಂದು ರೆಕಮೆಂಡೇಶನ್ ಚಿಕ್ಕಪೇಟೆ ಚಿಕನ್ ದೊನ್ನೆ ಬಿರಿಯಾನಿ ಇದೆಲ್ಲ ಇದೆ. ಸೊ ಇಲ್ಲಿ ನೀರ್ ದೋಸೆ, ನೀರ್ ದೋಸೆನೂ ತುಂಬಾ ಫೇಮಸ್. ಅದಾದ್ಮೇಲೆ ಸಾಫ್ಟ್ ಡ್ರಿಂಕ್ಸ್. ಇಲ್ಲಿ ನಾನು ಮತ್ತೆ ಅಭಿಷೇಕ್ ಅವರು ಎರಡು ಮಸಾಲೆ ಮಂಚಿಗೆನ ಆರ್ಡರ್ ಮಾಡಿದ್ವಿ. ಸೊ let's have Abhishek ಅವರೇ, ಮಸಾಲೆ ಮಂಚಿಗೆ ಹೇಗಿದೆ?
ವಾಹ್, ಕರ್ಕೊಂಡು ಹೋಯ್ತು ಕಣ್ರಿ ಬೆಂಗಳೂರಿಗೆ ಕರ್ಕೊಂಡು ಹೋಯ್ತು.
ಸೊ ರಿವ್ಯೂ ಗೊತ್ತಾಯ್ತು. ಸೊ ನೋಡೋಣ, ಅಭಿಷೇಕ್ ಅವರು ನನ್ಗೂ ಮಸಾಲೆ ಮಂಚಿಗೆ ಮಾಡ್ತಾರೆ ಮನೆಯಲ್ಲಿ. ಸೊ ಬಟ್ ಅದ್ರ ಟೇಸ್ಟ್ ಇದೆಯಾ ಅಂತ ನೋಡೋಣ. ಆ, ನಾನು ಪನ್ನೀರ್ ಗೀ ರೋಸ್ಟ್ ಸ್ಟಾರ್ಟರ್ಸ್ ಆಗಿ ಆರ್ಡರ್ ಮಾಡಿದ್ದೆ. ಸೊ ನನಗೆ ಸ್ಟಾರ್ಟರ್ಸ್ ಆಗಬೇಕಿತ್ತು. ಸೊ ಅದಕ್ಕೆ ಅವರು ಸ್ವಲ್ಪ ಡ್ರೈ ಆಗಿ ಮಾಡ್ಕೊಡ್ತೀನಿ ಅಂದಿದ್ದಾರೆ. ಸೊ ಅಭಿಷೇಕ್ ಅವರೇ,
ಟೇಸ್ಟ್ ಮಾಡೋದ paneer ghee roast. Hmm after taste ಸಖತ್ತಾಗಿದೆ. ತುಂಬಾ ಸ್ಲೋ ಕುಕ್ ಮಾಡಿದ್ದಾರೆ.
so let me taste how it is ಅಂತ.
ಹಂಗಿದೆ ಭಾವನ ಅವರೇ?
ಆಕ್ಚುಲಿ ಇದೆಲ್ಲ ಬೇರೆ ಕಡೆ ಪನ್ನೀರ್ ಅಂತ ತಿಂದು ಪನ್ನೀರ್ ಟೋಸ್ಟ್ ಅಂತೆಲ್ಲ ಸಿಗುತ್ತಲ್ಲ, ಏನು ಮಸಾಲಾಸ್ ಇರ್ಲಿಲ್ಲ ಆಯ್ತಾ. ಇಲ್ಲಿ ಮಸಾಲಾಸ್ ಲೈಕ್ ಆ ಇಂಡಿಯನ್ ಟೇಸ್ಟ್ ಸಿಗ್ತಾ ಇದ್ರಿಂದ it is
ಇಲ್ಲಿ ನೋಡಿ ತುಪ್ಪ, ನೆಕ್ಸ್ಟ್ ಲೆವೆಲ್ ತುಪ್ಪ ಇದೆ ಇಲ್ಲಿ. ಇಲ್ಲಿ ನೋಡಿ ಭಾವನಾ ಅವರು ಎಷ್ಟು ಖುಷಿ ಆಗ್ಬಿಟ್ಟವ್ರೆ ಅಂದ್ರೆ
ನಂದು ತಟ್ಟೆ so soft and
full ಖುಷಿ ಆಗ್ಬಿಟ್ಟಿದ್ದಾರೆ ಭಾವನಾ ಅವರು. ಅವ್ರ ಫೇವ್ರೆಟ್ ತಟ್ಟೆ ಇಡ್ಲಿ ಬಂದಿದೆ ಇಲ್ಲಿ. ಅವ್ರಿಗೆ ತಟ್ಟೆ ಇಡ್ಲಿ ಸಿಕ್ಕಿದ್ರೆ ಲೋಕನೇ ಮರ್ತು ಹೋಗ್ಬಿಡುತ್ತೆ ಅವ್ರಿಗೆ. ಸೊ ಅಂಡ್ ನಾವೇನ್ ಆರ್ಡರ್ ಮಾಡಿದೀವಿ ಇವತ್ತು ಅಂತ ಅಂದ್ರೆ,
ten out of ten.
ನಾವ್ ಆರ್ಡರ್ ಮಾಡಿರೋದು Kundapur style chicken ghee roast, neer dosa, ಇದು ಪನ್ನೀರ್ ಗೀ ರೋಸ್ಟ್, ಇದು ಸೈಡ್ ಡಿಶ್ ತರ. ಸೊ
ಸೇಮ್ ನಮ್ದು ಇನ್ನು ಬಿಡ್ದಿ ತಟ್ಟೆ ಇಡ್ಲಿ ತರಾನೇ ಇದೆ.
ಸಾಂಬಾರ್ ಹೆಂಗಿದೆ? ಚೆನ್ನಾಗಿದ್ಯಾ?
ನಾನು ಕಲ್ತೋಗ್ತಿದ್ದೀನಿ.
ಅವ್ರ
ಸೊ don't disturb me ಇವಾಗ.
ಅವ್ರು ಫುಲ್ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಇವಾಗ ಬನ್ನಿ ನಾವು ಚಿಕನ್ ಗೀ ರೋಸ್ಟ್ ಟ್ರೈ ಮಾಡೋಣ.
ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಬಿಂದು ಅಂತ ಇದ್ದಾಳೆ. ಅವಳ ಅವ್ರ ಅಮ್ಮ ನನ್ಗೆ ಪ್ರತಿ ಸತಿನೂ ಅವ್ರ ಮನೆಗೆ ಹೋದಾಗ ನಂಗೆ ನೀರ್ ದೋಸೆ ಮಾಡ್ಕೊಡೋರು. ಅಲ್ಲಿ ಬಿಟ್ಟು ನಾನು ಇಲ್ಲೇ ಫಸ್ಟ್ ಟೈಮ್ ನೀರ್ ದೋಸೆ ತಿಂತಾ ಇರೋದು. ಸೊ ಹೇಗಿದೆ ನೋಡೋಣ. ಸೊ ಇಲ್ಲಿ ಹ್ಮ್
ಬಟ್ ಇಡ್ಲಿ ಅದು ಬೀಟ್ ಮಾಡಲ್ಲ ಅಂತೀರಾ?
ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಸೊ ನನಗೆ ಬಂದಿದೆ ಇದಕ್ಕೋಸ್ಕರ.
ಇಡ್ಲಿನೇ ಬೆಸ್ಟ್. ಬನ್ನಿ ತಿನ್ನೋಣ. ಸೊ ನೋಡಿ, ಡೆಸರ್ಟ್ಸ್ಗೆ ನಾವೇನು ಆರ್ಡರ್ ಮಾಡಿದೀವಿ. ಏನಿದು ಭಾವನಾ?
ಇದೇನೋ ಹೊಸದಾಗೆ ನಾನಂತೂ ಕೇಳಿಲ್ಲ. ತ್ರಿವೇಣಿ.
ತ್ರಿವೇಣಿ ಹೆಸರು ತ್ರಿವೇಣಿ.
ತ್ರಿವೇಣಿ ಅಂತ. ಸೊ ಒಂದೇ ಒಂದ್ ಜಾಮೂನು ಮತ್ತೆ ಮೂರ್ ಸ್ಕೋಪ್ ಐಸ್ ಕ್ರೀಮ್ ಇದೆ. ಸೊ ನಾನ್ ಬರೀ ಜಾಮೂನ್ ಟ್ರೈ ಮಾಡ್ತೇನೆ, ಅವರೇ ಮಿಕ್ಕಿದ್ರು.
ಮತ್ತೆ ನಟ್ಸ್ ಇದೆ. ಆಕ್ಚುಲಿ ತ್ರಿವೇಣಿ ಅಂತ ಹೆಸರು ನಾನು ಮೆಜೆಸ್ಟಿಕಲ್ ಒಂದ್ ಕಡೆ ತಿಂದಾಗ ಕೇಳಿದ್ದೆ ಈ ತರ.
Let me taste jamun ಹೇಗಿದೆ.
ನಾವು ಜಾಮೂನ್ ಎಷ್ಟೋ ದಿನ ಆದ್ಮೇಲೆ ತಿಂತಾ ಇರೋದು ಆಕ್ಚುಲಿ.
ನಂಗೆ ಒಂಥರ ಫುಟ್ ಹೈ ಆಗ್ತಾ ಇದೆ ಅಂಡ್ ನಾನು ಫುಲ್ ಕಳೆದು ಹೋಗ್ಬಿಡ್ತಾ ಇದೀನಿ. Really, I'm not exaggerating. ಯಾರೇ ಬರ್ಲಿನಲ್ಲಿ ಇದ್ರು ನೀವು ಇಲ್ಲಿಗೆ ಬರ್ಲೇಬೇಕು. ಅಂಡ್ ನಾನು ಅಭಿಷೇಕ್ ಅವರು ಒಂದ್ ಮಾತಾಡ್ಕೊಂಡಿದೀವಿ, ನಮ್ಮ ಮನೆಗೆ ಯಾರೇ ವಿಸಿಟ್ ಮಾಡಿರೋರಾಗ್ಲಿ, ಫ್ರೆಂಡ್ಸ್ ಆಗಿರ್ಲಿ ಅಥವಾ ಅವ್ರ ಪೇರೆಂಟ್ಸ್ ಆಗಿರ್ಲಿ, ಇಲ್ಲಿ ನಾವು ಕರ್ಕೊಂಡೇ ಬರ್ಬೇಕು ಅಂತ ಅಂದ್ಬಿಟ್ಟು. ಊಟ ಮಾತ್ರ ತುಂಬಾ ತುಂಬಾ ಚೆನ್ನಾಗ್ ಸಿಗತ್ತೆ. ಸೊ ನೀವು ಇಲ್ಲಿ ಬಂದಾಗ ಬೆಣ್ಣೆ ಬರ್ಲಿನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮ್ ಕನ್ನಡದವ್ರಿಗೆ ರಿಪೇರ್ ಮಾಡಿರೋದು.
ಕ್ವಿಕ್ ಇಂಟ್ರೊಡಕ್ಷನ್, ನಿಮ್ಮ ಹೆಸರು, ನಿಮ್ಮ ರೆಸ್ಟೋರೆಂಟ್ ಬಗ್ಗೆ ಸ್ಮಾಲ್ ಇಂಟ್ರೊಡಕ್ಷನ್ ಹೇಳ್ತೀರಾ ಅಂತ.
ಕನ್ನಡದಲ್ಲ?
ಕನ್ನಡದಲ್ಲೇ.
ನಮ್ಮ ಯೂಟ್ಯೂಬ್ ಫುಲ್ ಕನ್ನಡ ಅದೇ.
ಕನ್ನಡ.
ಕನ್ನಡ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫಟಿಕ ಚಂದ್ರ. ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದು. ಸೊ ಪ್ರಾಪರ್ ಕನ್ನಡಿಗ. ಸೊ ರೈಟ್ ನಾವು ಇವಾಗ ಗೋವಾ, ಕರ್ನಾಟಕ ಅಂಡ್ ಕೇರಳ ಸ್ಪೆಷಾಲಿಟೀಸ್ ಮಾಡ್ತಾ ಇದೀವಿ. ಮುಂದೆ ಪಾಸಿಬ್ಲಿ ಆಂಧ್ರ ಅಂಡ್ ತಮಿಳ್ನಾಡು ಸ್ಪೆಷಾಲಿಟೀಸ್ ಮಾಡ್ತೀವಿ.
ಆ, ನೀವು ನಿಮ್ ಬಗ್ಗೆ ಹೇಳಿ. ನೀವು ಮೆನುದು ನಾನು ತೋರಿಸ್ತಾ ಇದ್ದೆ, ಹೇಗೆ ನೀವು ಸೆಲೆಕ್ಟ್ ಮಾಡ್ತೀರಾ ಇದನ್ನೇ ಆಗ್ಲಿ ಅಥವಾ ನೇಮ್ಸೇ ಆಗ್ಲಿ?
ನಮ್ಗೆ ಈಗ ಸಿ ಸೌತ್ ಇಂಡಿಯಾ ಅಲ್ಲಿ ತುಂಬಾ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ. ಸೈಟ್ ಸೀಯಿಂಗ್ ಸೈಟ್ ಸೀಯಿಂಗ್ ವರ್ತಿ ಇರೋ ಪ್ಲೇಸಸ್ ತುಂಬಾ ಇದೆ. ಸೊ ಈಗ ಇವತ್ತಿನ ಜನ ಯುರೋಪ್ ಅವರು ಸೌತ್ ಇಂಡಿಯಾಗೆಲ್ಲ ಹೋಗಿ ಎಲ್ಲ ಪ್ಲೇಸಸ್ ನೋಡಿರ್ತಾರೆ. So when I recall the place names on with along with it, then they have connection.
Okay okay ಗೊತ್ತಾಯ್ತು.
ಎಷ್ಟೊಂದ್ ಜನ ಗೋವಾಕ್ ಹೋಗಿರ್ತಾರೆ, ಕರ್ನಾಟಕಕ್ಕೆ ಹೋಗಿದ್ದಾರೆ, ಕೇರಳಕ್ಕೆ ಹೋಗಿದ್ದಾರೆ, ಕುಂದಾಪುರ ಸ್ಟೈಲ್.
ಸರಿ, ಸ್ಟೈಲ್. ಓಕೆ.
ಹೋಗಿಲ್ದೇ ಇರೋರ್ಗೆ they want to know what it is. Kundapura ಅಂತ ಸರ್ಚ್ ಮಾಡ್ತಾರೆ. That will also bring more, possibly bring more people to India as tourist.
ಹೌದು, ಹೌದು. ಅದು ಆಕ್ಚುಲಿ ಒಳ್ಳೆ ಥಾಟ್, ಇಷ್ಟ ಆಯ್ತು. ಈ ಇವ್ರ ರೆಸ್ಟೋರೆಂಟ್ ಇಂದ ಜನ ಊಟ ಮಾಡಿ ನಮ್ಮ ದೇಶಕ್ಕೆ ಬರ್ತಾರೆ ಅನ್ನೋ ಥಾಟ್, ಅದು I think ಅದು ಆದಾಗ ಒಂದ್ ಒಳ್ಳೆ ಗ್ರೇಟ್ ಅಚೀವ್ಮೆಂಟ್ ಅಂತ.
ಖಂಡಿತ ಅಚೀವ್ಮೆಂಟ್ ಎಲ್ಲ ಎಲ್ಲರೂ ಮಾಡ್ತಾನೆ ಇರ್ತೀವಿ, ಅಚೀವ್ಮೆಂಟ್ ಅಲ್ಲಿ ಏನಿಲ್ಲ.
ನಿಮ್ಗೆ ಅನ್ಸುತ್ತೆ? ಹ್ಮ್.
ನಮ್ಗೆ ಏನಂದ್ರೆ we have to serve the wider wider audience, ಅದೊಂದು.
ಹೌದು.
ಅಂಡ್ ಅಲ್ಲಿ ನಮ್ದು ರೀಜನಲ್ ಸ್ಪೆಷಾಲಿಟೀಸ್ ಏನಿದೆ ಅದನ್ನ ನಾವು ಹೈಲೈಟ್ ಮಾಡ್ಬೇಕು. ಇವಾಗ ಹೆಂಗೆ ಬಟರ್ ಚಿಕನ್ ಆಗ್ಲಿ, ಇನ್ನೊಂದು ಈಗ ಡೆಲ್ಲಿ ಪಾವ್ ಬಜಿ, ಫಾರ್ ಎಕ್ಸಾಂಪಲ್ ಪಾವ್ ಬಜಿ ತಗೊಳ್ಳಿ, ಇಂಡಿಯನ್ ಸಾರಿ ಮುಂಬೈ, ಪಾವ್ ಬಜಿ ಅಂದ ತಕ್ಷಣ ಮುಂಬೈ ಅಂತ ಹೇಳ್ತಾರೆ.
ಹೌದು. ಹೌದು.
ಈಗ ನಮ್ಗೆ ಇವಾಗ ಗೀ ರೋಸ್ಟ್ ನಾವು one of our top selling rice chicken ghee roast which comes from Karnataka.
ಹೌದು. ಹೌದು.
So why should we not highlight it?
ಹೌದು, ನಿಜ ನಿಜ.
ನಾವು ಅದನ್ನ ಹೈಲೈಟ್ ಮಾಡಿ ಅದನ್ನ ಅದಕ್ಕೂ ಒಂದು ಅದಕ್ಕೆ ಏನ್ ಪ್ರಾಮುಖ್ಯತೆ ಇದೆಯೋ ಅದು ಬರ್ಲೇಬೇಕಲ್ವಾ? ಸೊ Because it originated.
ಹೌದು. ಹೌದು ಹೌದು.
ನಂಗೆ ಈಗ Bengaluru can never get dosa wrong. ನೀವು ಬೆಂಗಳೂರಲ್ಲಿ ಯಾವ ಮೂಲೆಗೆ ಹೋಗಿ ದೋಸೆ ಚೆನ್ನಾಗಿರುತ್ತೆ, ಬಟ್ ನಮ್ಗೆ ಇವಾಗ ಅದು ಇಲ್ಲಿ ಬೆಂಗಳೂರು ದೋಸೆ ಇಲ್ಲಿ ಬಂತು ಅಂದ್ರೆ ಜನಕ್ಕೆ ಖುಷಿ ಆಗುತ್ತೆ.
ಎಕ್ಸಾಕ್ಟ್. ಹೌದು. ಹ್ಮ್. ಹೌದು.
So we have been trying to replicate the same thing.
ಹೌದು, ಅದು ಖುಷಿ ಆಗುತ್ತೆ. ನೀವು ಬೆಂಗಳೂರಿಂದ ಶುರು ಮಾಡ್ಕೊಂಡು ಮೈಸೂರಿಂದ ಹೋಗಿ ಮಂಗಳೂರು ತನಕ ಹೋಗಿ ಮೇಲ್ಗಡೆ ನಾರ್ತ್ ಕೇರಳ, ನಮಗೆ ನಾರ್ತ್ ಗೋವಾಗ್ ಹೋಗಿದ್ದಾರೆ, ಸೌತ್ ಕೇರಳಕ್ಕೆ ಬಂದಿದ್ದಾರೆ, ನೆಕ್ಸ್ಟ್ ತಮಿಳ್ನಾಡು ಆಂಧ್ರ ಕಡೆ ಹೋಗ್ತಿದ್ದಾರೆ. So overall South Indian package ನಮಗೆ ಕೊಡ್ತಾ ಇದ್ದಾರೆ, ಅದು ಖುಷಿ ಆಯ್ತು. ಅಂಡ್ ನಿಮಗೆ ಇಲ್ಲಿ ಮೋಸ್ಟ್ ಜನರಲ್ ಫೀಡ್ಬ್ಯಾಕ್ ಏನ್ ಬರುತ್ತೆ? ಲೈಕ್ ಜರ್ಮನ್ಸ್ ಎಲ್ಲ ಹೇಗೆ ಏನಂತ ಹೇಳ್ತಾರೆ ನಿಮ್ ಫುಡ್ ಬಗ್ಗೆ?
ಜರ್ಮನ್ಸ್ಗೆ ಒಂದು ಕಾಮನ್ ಪರ್ಸೆಪ್ಷನ್ ಇಂಡಿಯನ್ ಅಂದ್ರೆ ಇಷ್ಟೇ ಅಂತ ಒಂದ್ ಮೈಂಡ್ ಅಲ್ಲಿ ಇರ್ತದೆ.
ಹ್ಮ್ ಹ್ಮ್
Mango lassi, butter chicken, tandoori naan.
ಹ್ಮ್ ಹ್ಮ್. ಹೌದು.
Course ಅದು ಇಂಡಿಯನ್ ನನ್ I I like that food also, ನನ್ಗೇನ್ ಅದ್ರ ಮೇಲೆ ಹೇಟ್ರೆಡ್ ಇಲ್ಲ.
ಹೌದು.
But at the same time there is more to Indian food. So ಅದಕ್ಕೆ ನಾನು South Indian restaurant, South Indian only restaurant start where I will never serve naan or roti or this thing.
ಹ್ಮ್. ಹೌದು.
ಅದಕ್ಕೆ ಸಾವಿರಾರು restaurant, but authentic South Indian dosa, deep dosa, ಮುಂದೆ ಪಾಸಿಬ್ಲಿ ಅಪ್ಪಮ್ಮು, ಇಡಿಯಪ್ಪಮ್ಮು, ಇದೆಲ್ಲ ಸರ್ವ್ ಮಾಡಕ್ ಯಾರಿದ್ದಾರೆ?
okay. ಹ್ಮ್. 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 ಹೌದು.
ವೆರಿ ಫ್ಯೂ ಇದಾರೆ, ಮಾಡ್ತಾ ಇದ್ದಾರೆ.
ವೆರಿ ಗುಡ್, ಹೌದು.
I appreciate them also, ಅದ್ರಲ್ಲಿ ಏನು ಇಲ್ಲ.
ಯಾ ಯಾ.
ಸೊ ನಾವು ಅದನ್ನ ನಮ್ ಕಲ್ಚರ್ ಏನು, ನಮ್ ಇದನ್ನ ನಾವು ಶೋಕೇಸ್ ಮಾಡ್ಲೇಬೇಕು. ಮಾಡಿದಾಗ ಪೀಪಲ್ ಅಕ್ಸೆಪ್ಟ್ ಮಾಡೋದು ಬಿಟ್ಟಿರೋದು ಅವ್ರಿಗೆ ಬಿಟ್ಟಿರೋದು. ಬಟ್ ಇವತ್ತಿಗೆ ನಾವು ಜರ್ಮನ್ಸ್ ಆಗ್ಲಿ ಇಂಡಿಯನ್ಸ್ ಆಗ್ಲಿ ಬಂದವ್ರು ಎಲ್ರು ನಿಮ್ಗೆ ಒಳ್ಳೆ ರಿವ್ಯೂ ಕೊಟ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಗೆ ರೆಗ್ಯುಲರ್ ರಿಟರ್ನಿಂಗ್ ಕಸ್ಟಮರ್ ಜಾಸ್ತಿ ಆಗ್ತಾವೆ.
ಓಕೆ, ನೈಸ್. ಅದು ಅದು ಖುಷಿ ಆಗುತ್ತೆ.
Which we like.
ಸೊ ನೀವು ಹೇಳಿದಾಗ ನಿಮ್ಗೆ ಒಂದ್ ಬೆಣ್ಣೆ ಬರ್ಲಿನ್ ಅಂತ ಹೆಸರು ಹೆಂಗ್ ಬಂತು ಒಂದು, ಅಂಡ್ ನಿಮ್ಗೆ ಈ restaurant South Indian restaurant, authentic South Indian restaurant ಮಾಡ್ಲೇ ಮಾಡ್ಬೇಕು ಅಂತ ಥಾಟ್ ಬಂದಿದ್ ಯಾವಾಗ? ಸೊ ಬೆಣ್ಣೆ ಬರ್ಲಿನ್ ಸೌತ್ ಇಂಡಿಯನ್ ರೆಸ್ಟೋರೆಂಟ್.
ಬೆಣ್ಣೆ ಬರ್ಲಿನ್ ಅನ್ನೋದು ವೆರಿ ಸಿಂಪಲ್. ನನ್ಗೆ ಈಗ ಬರ್ಲಿನ್ ಅಲ್ಲಿ ಇರೋದ್ರಿಂದ I wanted to keep Berlin, so it matches with ಬೇ ಬೇ ಬೆಣ್ಣೆ ಬರ್ಲಿನ್ ಅಂತ.
Hmm. Hmm. ಓಕೆ.
ಸೊ ಅದೊಂದು ಮ್ಯಾಚಿಂಗ್ ಇತ್ತು. ಪ್ಲಸ್ ಆಮೇಲೆ ನಮ್ದು ಯಾವುದೇ ನಮ್ದೆಲ್ಲ ಫುಡ್ ಬೆಣ್ಣೆ ಅಷ್ಟೇ ಮೃದುವಾಗಿ
ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿರ್ಲಿ ಅಂತ ನಾವು ಬೆಣ್ಣೆ ಅಂತ ಇಟ್ಟಿದ್ದು, ಬೇರೆ ಇನ್ನೇನು ಥಾಟ್ ಇಲ್ಲ ನಮಗೆ.
ಓಕೆ ಓಕೆ
ಅಂಡ್ ಆಲ್ಸೋ ಈಗ ಒಂಥರ ಇನ್ನೊಂಥರ ಇಂಟರ್ಪ್ರಿಟ್ ಮಾಡಕ್ ಹೋದ್ರೆ ನಮ್ದು ದೋಸೆ ದೋಸೆ ಮಾಡೋಣ ಅಂತಾನೆ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಬೆಣ್ಣೆ ದೋಸೆ, ಬೆಣ್ಣೆ ದೋಸೆ ಮೇಲೆ ಬೆಣ್ಣೆ ಇರುತ್ತೆ, ಆ ತರನು ಅನ್ಕೋಬಹುದು.
ಬೇಸಿಕಲಿ ಬೆಣ್ಣೆ ಎಲ್ಲಾ ಕಡೆ ಹಾಕ್ತೀವಿ, ಹೆಸರಲ್ಲೇ ಬೆಣ್ಣೆ ಇಟ್ಬಿಟ್ರೆ.
ಹಾಕ್ತೀವಿ. ಆಮೇಲೆ ಇನ್ನೊಂದ್ ಏನಂದ್ರೆ ನಾವು ಇಲ್ಲಿ ನಮ್ಮದ್ರಲ್ಲಿ ಯಾವ್ದೇ ತರ ಡಾಲ್ಡಾ ಆಗ್ಲಿ, ಪಾಮ್ ಆಯಿಲ್ ಆಗ್ಲಿ, ಈ ತರ ಹೈಡ್ರೋಜನ್ ಇದು ಚೀಪ್ ಫ್ಯಾಟ್ಸ್ ಎಲ್ಲ ತಂದು ನಾವು ಯೂಸ್ ಮಾಡಲ್ಲ. ಎಲ್ಲದು ಎಲ್ಲಿ ತುಪ್ಪ ಹಾಕ್ಬೇಕು ಅಲ್ಲಿ ತುಪ್ಪ ಹಾಕ್ತಿವಿ, ಎಲ್ಲಿ ಬೆಣ್ಣೆ ಹಾಕ್ಬೇಕು ಅಲ್ಲಿ ಬೆಣ್ಣೆ ಹಾಕ್ತಿವಿ, ಎಲ್ಲಿ ಎಣ್ಣೆ ಹಾಕ್ಬೇಕು ಅಲ್ಲಿ ಎಣ್ಣೆ ಹಾಕ್ತಿವಿ. ಅದು ಎಲ್ಲ ಹೈ ಕ್ವಾಲಿಟಿನೇ. ಸೊ ಅದಕ್ಕೆ ನಮ್ದು ಪ್ರೈಸಸ್ ಸ್ವಲ್ಪ ಕೆಲವ್ರಿಗೆ ಪ್ರೈಸಸ್ ಜಾಸ್ತಿ ಅಂತ ಅನ್ನಿಸ್ಬೋದು.
ಹ್ಮ್
ಬಟ್ ನಾವ್ ಯಾವ್ದೇ ಇದರಲ್ಲಿ ಫುಡ್ ಅಲ್ಲಿ ಕಾಂಪ್ರಮೈಸ್ ಮಾಡಲ್ಲ. ಆದಷ್ಟು ಈಗ ಎವ್ರಿ ಡೇ ದೋಸೆ ಇಟ್ಬಿಡ್ತೀವಿ, ಇಡ್ಲಿ ಎವ್ರಿ ಡೇ ಹಿಂದಿನ ದಿನ ರುಬ್ಬಿ ಫ್ರೆಶ್ ಮಾಡಿ, ಫ್ರೆಶ್ ಇಲ್ಲ ಅಂದ್ರೆ ಜನ ವಾಪಸ್ ಬರೋದೇ ಇಲ್ಲ.
ಆದಷ್ಟು ಫ್ರೆಶ್ ಕೊಡೋಕೆ. ಹ್ಮ್ ಹೌದು, ರಿಪೀಟೆಡ್ ಕಸ್ಟಮರ್ಸ್ ಬರೋದೇ ಕಾರಣ ನೀವು ಆ ಟೇಸ್ಟ್ ಮೇಂಟೈನ್ ಮಾಡೋದು. ಅಂಡ್ ಸೆಕೆಂಡ್ ಕ್ವಶನ್ ಅದೇ, ನಿಮ್ಗೆ ಈ ರೆಸ್ಟೋರೆಂಟ್, ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಯಾವ ಟೈಮಲ್ಲಿ, ಯಾವ ಎಷ್ಟು ಟೈಮ್ ಮುಂದೆ ಸ್ಟಾರ್ಟ್ ಆಯ್ತು? ಲೈಕ್ ಒಂದು ವರ್ಷ ಇಲ್ಲ ಸಿಕ್ಸ್ ಮಂತ್ಸ್ ಪ್ಲಾನ್?
ನಾವು ಲಾಸ್ಟ್ ಸೆಪ್ಟೆಂಬರ್ ಇಂದ ಪ್ಲಾನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಓಕೆ
ಸೊ ಡಿಸೆಂಬರ್ ಅಲ್ಲಿ ಜಾಗ ಸಿಕ್ತು, ಒಂದ್ ನಾಲ್ಕು ಜಾಗ ಸಿಕ್ಕಿತ್ತು.
okay okay
ಅದ್ರಲ್ಲಿ ಇದನ್ನ we zeroed in on this because we like the location and also whatever deal we got through this ಇದು ಕಂಪನಿ, ಒಂದು ಎಕ್ಸಿಸ್ಟಿಂಗ್ ಕಂಪನಿನ ನಾನು ತಗೊಂಡು ಇದನ್ನ ರನ್ ಮಾಡ್ತಾ ಇರೋದು.
okay ಓಕೆ
ಏನ್ ಎಲ್ಲ ಡೀಲ್ ಚೆನ್ನಾಗಿತ್ತು. So it all worked out.
okay
So it roughly took less in year.
less than year, nice.
ನಿಮ್ ಶೆಫ್ ಬಗ್ಗೆ ಹೇಳಿ. ಸೊ ನೀವೆಲ್ಲರಿಗೂ ಅವಾಗ್ಲೇ ಇಂಟ್ರೊಡ್ಯೂಸ್ ಮಾಡ್ಕೊಟ್ರಿ ನಿಮ್ ಶೆಫ್ ಬಗ್ಗೆ. ಸೊ ನೀವ್ ಹೇಗೆ ಆ, ಅಲ್ಲಿಂದಾನೇ ಸೆಲೆಕ್ಟ್ ಮಾಡ್ಕೊಂಡ್ರಿ ಬರ್ಬೇಕು ಅಂತ, ಅಥವಾ you open up the applications?
And ನೀವು ಕನ್ನಡ ಕಾರವಾರಿಂದನೇ ಶೆಫ್ ಕರ್ಸಿದ್ದೀರಾ, ಅದು ಒಂದ್ ಸ್ವಲ್ಪ ಹೈಲೈಟ್.
ಇಲ್ಲ, ನನ್ಗೆ ಏನಂದ್ರೆ ಸೌತ್ ಇಂಡಿಯನ್ ಮಾಡಕ್ಕೆ ಸೌತ್ ಇಂಡಿಯನ್ ಶೆಫ್ ಇರ್ಲೇಬೇಕು.
ಹೌದು.
ಯಾಕಂದ್ರೆ ನಾನು ನಾರ್ತ್ ಇಂಡಿಯನ್ ಜೊತೆ ಮಾತಾಡ್ದೆ, ಏನು ಇದಿಲ್ಲ,
ಹ್ಮ್
ಡಿಸ್ಟಿಂಕ್ಷನ್ ಇಲ್ಲ. But at the same time ಕೆಲವ್ರು ಹೇಳೋದು ಇಲ್ಲ, ಹೆಂಗೆ ರೋಟಿ ಮಾಡ್ತೀವೋ ಹಂಗೆ ದೋಸೆ ಮಾಡ್ಬಿಡ್ತೀವಿ, ಆ, ಹೆಂಗೆ ನಾನ್ ಮಾಡ್ತೀವೋ ಹಂಗೆ ಇಡ್ಲಿ ಮಾಡ್ಬಿಡ್ತೀನಿ ಅಂತೆಲ್ಲ ಅಂದ್ರು.
ಹಾ
ನನ್ಗೆ I like that because we know what is South Indian cuisine, because I I'm born and brought up in Bangalore. I know what it is. I know how we make at home. I know how it is made in the restaurants. So ನಾನೊಂದು ರೆಸ್ಟೋರೆಂಟ್ಗೆ ಟೇಸ್ಟ್ ಮೇಕರ್ ಆಗು ವರ್ಕ್ ಮಾಡಿದ್ದೀನಿ ಬೆಂಗಳೂರಿನಲ್ಲಿ.
ಹೌದು.
ಸೊ ಅದರಿಂದ ನನಗೆ ಗೊತ್ತು ಅದು how to bring about the original taste ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಸುಮ್ನೆ ಕ್ಯಾಶುಯಲ್ ಆಗಿ ನಾನ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂತ ಹೇಳಿ ಮಾಡೋ ತರ ನಾನು ಹುಡುಕ್ತಾ ಇರ್ಲಿಲ್ಲ first of all. And the moment I met him, Somehow the wavelength, everything matched, and uh, uh, we we had the right conversation, which uh, I missed with the earlier uh, uh, people who with whom I spoke.
Okay. Yeah. ಹೌದಲ್ವಾ? ನಿಮ್ಗೆ ಆ, ನಮ್ಮ ಪ್ರಾಪರ್ ಸೌತ್ ಇಂಡಿಯನ್ ಟೇಸ್ಟ್ ಬೇಕು ಅಂದ್ರೆ ಸೌತ್ ಇಂಡಿಯನ್ ಕುಕ್ ಇರಬೇಕು. ಅವಾಗ್ಲೇ ಅವು ಹುಟ್ಟಿ ಬೆಳ್ದಿ ನೋಡಿರ್ತಾರೆ ಹೆಂಗಿರುತ್ತೆ. ಸೊ ಅವಾಗ
ಅವರು ಕಾರವಾರದಿಂದ ಬಂದಿರೋದು. ಅವರು ಕೋಸ್ಟಲ್ ಸ್ಪೆಷಾಲಿಟೀಸ್ ಮಾಡ್ತಾರೆ, but he has spent a lot of years in Bangalore.
hmm
He has spent a lot of years in Kerala.
Yeah.
So he knows the authentic Kerala food. He knows the authentic Bangalore food.
Hmm.
He has worked in five star. He has worked in local dhabas. He has, you name it, he has done it.
So fully fledged experience because chef is the king basically. So yeah, ಮತ್ತೆ questions?
ಆ ಥರ ಎಲ್ಲ ಏನು ಕ್ವಶನ್ಸ್ ಇಲ್ಲ ಸರ್. ನಿಮ್ಮ ರೆಸ್ಟೋರೆಂಟ್ ಬಂದು ನಿಜವಾಗ್ಲೂ ನಮಗ್ ತುಂಬಾ ಖುಷಿ ಆಯ್ತು. ಸೊ ಅನ್ನದಾತೋ ಸುಖಿನೋ ಭವ and really we are wishing ಇದು ತುಂಬಾನೇ ಬೆಳಿಲಿ ಅಂತ. ಪ್ರಾಬಬ್ಲಿ ಸರ್ವಣ ಭವನ್ ಅಷ್ಟೇ ನಿಮ್ದು ಬ್ರಾಂಚಸ್ ಎಲ್ಲ ದೊಡ್ಡದಾಗ್ಲಿ. We really wish for that. And ನಾವಿಬ್ರು ಬಂದು Benne Berlin is our like most favourite. ಇವಾಗ ನಾವ್ ಹೇಳ್ತಿದ್ವಿ, ಬೇರೆ ಯಾವ್ದೇ ರೆಸ್ಟೋರೆಂಟ್ ಹೋಗಲ್ಲ, we are like regular customers here ಅಂತ.
Thank you.
So it's our honest feedback, but ಹಿಂಗೆ ಬೆಳೀತಾ ಇರಿ. So it's really it was nice speaking to you and all the very best.
Thank you.
Wish you all the best. ನಾವಿವಾಗ ಗೂಗಲ್ ಓಪನ್ ಮಾಡ್ಬಿಟ್ಟು ಈ ರೆಸ್ಟೋರೆಂಟ್ ಹೋಗ್ಬೇಕು ಅಂತ ಯೋಚನೆನೂ ಮಾಡಕ್ ಹೋಗಲ್ಲ. ಇಂಡಿಯನ್ ತಿನ್ಬೇಕು ಅಂದ್ರೆ ಬೆಣ್ಣೆ ಕಡೆ ಹೊಡಿತಾ ಇರು ಅಂತ ಹೇಳ್ಕೊಂಡು ಇಲ್ಲಿಗೆ ಬರ್ತಾ ಇರ್ತೀವಿ. ಸೊ ನಮ್ದಿದು ಮೂರನೇ ಸತಿ ಆ, ಬಂದಿದ್ದು.
Thank you. It is our pleasure to have you guys.
so ಈಗ ನೀವ್ ಏನ್ ಈಗ ಅಥೆಂಟಿಸಿಟಿ ಮೇಂಟೈನ್ ಮಾಡ್ತೀರಾ, ಹೀಗೆ ಮೇಂಟೈನ್ ಮಾಡಿ, ಈಗ ಜನ ಬರ್ತಾರೆ. We wish all the best. Thank you.
Thank you so much.
ಖಂಡಿತ ಖಂಡಿತ.
Thank you.
Thank you.